ನೋಡಿ, ಬೆಳಗ್ಗೆ ತಿಂಡಿಗೆ ನಾನು ಈ ರೀತಿ ದೋಸೆ ಮಾಡಿದ್ದೆ ನೋಡಿ. ಇದು ಮೇಲೇನು ಕೆಳಗೆ ಎರಡೂ ವೈಟ್ ಕಲರ್ ಇರುತ್ತೆ, ಸ್ವಲ್ಪನೂ ಕಲರ್ ಚೇಂಜ್ ಆಗಲ್ಲ. ರುಚಿ ಅಂತೂ ಅದ್ಭುತವಾಗಿರುತ್ತೆ. ಇದು ನೋಡಿ, ಇದು ಕಡಲೆಬೇಳೆ ಚಟ್ನಿ ಮತ್ತು ಗಣಕೆ ಸೊಪ್ಪಿನ ಚಟ್ನಿ, ಕಾಶಿ ಸೊಪ್ಪು ಅಂತಾರಲ್ವ. ನನಗೆ ನಿನ್ನೆ ಇಡ್ಲಿ ಮಾಡಿದ್ದೆ, ಸ್ವಲ್ಪ ಹಿಟ್ಟು ಉಳಿದಿತ್ತು, ಅದಕ್ಕೆ ಸ್ವಲ್ಪ ನೀರು ಹಾಕಿಟ್ಟಿದ್ದೆ ರಾತ್ರಿ. ಮತ್ತು ಬೆಳಗ್ಗೆ ಅದಕ್ಕೆ ಇನ್ನೊಂದು ಪಾವು, ಒಂದು 1/4 kg ಅಷ್ಟು ಹಿಟ್ಟು ಹಾಕ್ಬಿಟ್ಟು, ಅಕ್ಕಿ ಹಿಟ್ಟು ಈ ಥರ ಚೆನ್ನಾಗಿ ಕಲಿಸ್ಬಿಟ್ಟು, ನೀರು ದೋಸೆಗಿಂತ ಸ್ವಲ್ಪ ಗಟ್ಟಿ ನೋಡಿ. ನಾವು ಸೌಟಲ್ಲಿ ಹಿಂಗೆ ಒಯ್ದರೆ ಹಂಗೆ ಬೀಳಬೇಕು, ಆ ಥರ ಕಲಿಸ್ಕೋಬೇಕು. ತೋರಿಸ್ತೀನಿ ರೀ. ಗಟ್ಟಿಯಾಗಿರಬಾರ್ದು, ಇದು ನೀರಾಗೇ ಇರಬೇಕು. ನಾವು ಈ ಥರ ಒಯ್ದರೆ ಫುಲ್ಲು ದೋಸೆ ಎಲ್ಲ ಎದ್ಕೊಂಡು ಬರುತ್ತೆ, ಬಬಲ್ಸ್ ಬಬಲ್ಸು, ಅಷ್ಟು ಚೆನ್ನಾಗಿರುತ್ತೆ ನೋಡಿ. ನೀರು ದೋಸೆ ಇಲ್ವಾ, ಅದಕ್ಕಿಂತ ಸ್ವಲ್ಪ ಗಟ್ಟಿ ಅಷ್ಟೆ. ನಾವು ದೋಸೆ ಹಾಕಿದಾಗ ಗೊತ್ತಾಗುತ್ತೆ, ಅದು ಎದ್ದು ಒಂಥರ ಲೈಟ್ ವೆಯ್ಟ್ ಆಗುತ್ತೆ. ಹಾಗಾಗಿಲ್ಲ ಅಂದರೆ ಇನ್ನು ಸ್ವಲ್ಪ ನೀರು ಹಾಕ್ಕೊಳ್ಳಿ. ಹೆಂಚಿಟ್ಬಿಟ್ಟು, ಯಾವುದೇ ಹೆಂಚಿದ್ರೂ ಹಾಕ್ಕೊಳ್ಳಿ, ಬರುತ್ತೆ. ಹೆಂಚಿಟ್ಬಿಟ್ಟು ಈ ಥರ ಒಯ್ಯಿರಿ ನೋಡಿ, ಎಷ್ಟು ಹೋಲ್ಸ್ ಹೋಲ್ಸ್ ಬರುತ್ತೆ ನೋಡಿ. ಹಾಕಿದ ತಕ್ಷಣ ಬರುತ್ತೆ. ಹಿಟ್ಟು ಹಾಕ್ತೀವಲ್ವ, ಅದಕ್ಕೆ ಇನ್ನೊಂದು ಚೂರು ಉಪ್ಪು ಹಾಕ್ಕೊಳ್ಳಿ. ನಿಮ್ಗೆ ಬೇಕು ಅನಿಸಿದರೆ ಒಂದು ಚಿಟಿಕೆ ಸೋಡಾನೋ ಈನೋನೋ ಹಾಕ್ಕೊಳ್ಳಿ, ಇನ್ನೂ ಚೆನ್ನಾಗಿ ಬರುತ್ತೆ. ನಾನೇನು ಹಾಕಿಲ್ಲ, ನಾನು ಹುಳಿ ಬಂದಿತ್ತು ಅಲ್ವಾ ಹಿಟ್ಟು ಚೆನ್ನಾಗಿ, ಅದಕ್ಕೆ ಹಾಗೇನೆ ಎದ್ಕೊಂತು ನೋಡಿ. ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಒಂದೇ ಕಡೆ ಫ್ರೈ ಮಾಡಿದರೆ ಸಾಕಿದ್ದು, ತಿರುಗಿಸೋ ಅಷ್ಟೇ ಇಲ್ಲ. ಇನ್ನೂ ಒಂದು ದೋಸೆ ಹಾಕ್ತಾಯಿದ್ದೀನಿ ನೋಡಿ. ನೋಡಿ, ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮುಚ್ಚಿಟ್ಬಿಟ್ರೆ ಸಾಕು, ಮತ್ತು ತೆಗಿಯೋಷ್ಟೊತ್ತಿಗೆ ಆಗಿಬಿಡುತ್ತೆ. ಅಲ್ಲಿ ನೋಡಿ ಹೆಂಗೆ ಗೊತ್ತಾಗುತ್ತೋ. ಇದು ನಾವು ತಿರುಗಿಸ ಹಾಕಿದ್ರು ಅಷ್ಟೇ, ಏನು ಎಷ್ಟೊತ್ತು ಇಟ್ಟರು ಅಷ್ಟೇ ವೈಟ್ ಕಲರೇ ಇರುತ್ತೆ. ಹಿಂದೆ ಕೂಡ ಹೆಂಚು ಭಾಗ ಇರುತ್ತಲ್ವ, ಅದೂ ಇರುತ್ತೆ. ಇದು ನೋಡಿ, ಇದು ಕಡಲೆಬೇಳೆ ಚಟ್ನಿ ಮಾಡಿದ್ದೀನಿ. ಈ ದೋಸೆಗಂತೂ ಸಖತ್ ರುಚಿ. ಎತ್ಕೋಬೇಕು ಕೈಯಲ್ಲಿ ಹಿಂಗೆ ಬಾಯಿಗಿಟ್ಟರೆ ಅಷ್ಟು ಚೆನ್ನಾಗಿರುತ್ತೆ. ನಾನು ಎಷ್ಟು ಹೇಳಿದರೂ ಕಮ್ಮಿನೇ, ಮಾಡ್ಕೊಂಡು ಟ್ರೈ ಮಾಡಿ ನೋಡಿ. ಈ ಎರಡೂ ಚಟ್ನಿನೂ ಚೆನ್ನಾಗಿ ಸೆಟ್ಟಾಗಿದೆ ಇದಕ್ಕೆ, ತುಂಬಾ ರುಚಿಯಾಗಿದೆ, ಮಾಡ್ಕೊಂಡು ನೋಡಿ. ಚಟ್ನಿ ರೆಸಿಪಿ ರೀಲ್ಸಲ್ಲಿ ಹಾಕ್ತೀನಿ ಬೇಕಾದ್ರೆ ನೋಡಿ. ಚಟ್ನಿನೂ ಚೆನ್ನಾಗಿ.